ಓಕೆ. ಕಲಬುರಗಿ ಜಿಲ್ಲೆಯ ಕಾಳಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಕಾಳಗಿ ಕೋಡ್ಲಿ ಮುಖ್ಯ ರಸ್ತೆಯಲ್ಲಿ ಇರುವಂತಹ ಲಕ್ಷ್ಮಣ್ ನಾಯಕ್ ತಾಂಡ ಹತ್ತಿರ ಇಬ್ಬರು ವ್ಯಕ್ತಿಗಳು ಕಾರಿನಲ್ಲಿ ಆ, ಅಕ್ರಮವಾಗಿ ಗಾಂಜಾವನ್ನು ಸಾಗಾಟನೆ ಮಾಡುತ್ತಿದ್ದಾರಂತ ಖಚಿತ ಮಾಹಿತಿ ನಮಗೆ ಬಾತ್ಮೀದಾರರಿಂದ ಬಂದಿದ ಮೇರೆಗೆ ನಮ್ಮ ಅಧಿಕಾರಿಗಳು ತಕ್ಷಣ ಆ ಸ್ಥಳಕ್ಕೆ ಹೋಗ್ಬಿಟ್ಟು ಒಂದು ಕಾರು ಹೋಗ್ತಾ ಇದ್ದಾಗ ಅದನ್ನು ನಿಲ್ಲಿಸಿ ಅದರಲ್ಲಿ ಕಾರಲ್ಲಿ ಚೆಕ್ ಮಾಡಿದಾಗ ನಮಗೆ ಅದರಲ್ಲಿ ಹದಿನೆಂಟು ಪ್ಯಾಕೆಟ್ ಗಾಂಜಾ ಪ್ಯಾಕೆಟ್ಗಳು ಸಿಕ್ಕಿದೆ. ಅದು ಅಂದಾಜು I mean forty K Gs weight ಇರುವಂತಹ ನಮಗೆ ಗಾಂಜಾ ಸಿಕ್ಕಿದೆ. ಆಮೇಲೆ ಅದರಲ್ಲಿ ಅವರಲ್ಲಿ ಆ ಸಾಗಾಟನೆ ಮಾಡುವಂತಹ ಯಾರು ಅವರು ವ್ಯಕ್ತಿಗಳನ್ನು ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಲಾದಾಗ ಅವರ ಹೆಸರು ಚಂದ್ರಕಾಂತ್ ಅಲಿಯಾಸ್ ಪಪ್ಪು, ತಂದೆ ಹರಿಶ್ಚಂದ್ರ ಚವಾನ್ ಅಂತ, ಫಾರ್ಟಿ ಇಯರ್ಸ್, ಲಕ್ಷ್ಮಣ್ ತಾಂಡಾ ವಾಸಿ ಮತ್ತು ಮಲ್ಲಯ್ಯ ತಂದೆ ಮಹಾಬಲೇಶ್ವರ್ ಆ, ಕೋಡ್ಲಿ ವಾಸಿ ಕೋಡ್ಲಿ, ಇವರಿಬ್ಬರು ನಾವು ವಶಪಡಿಸಿಕೊಂಡಿದ್ದೇವೆ. ಆಮೇಲೆ ಹ? ವಶಪಡಿಸಿಕೊಂಡಿದ್ದೇವೆ. ತದನಂತರ ಆ, ಏನು ನಮಗೆ ಸಿಕ್ಕಿರುವಂಥ ಗಾಂಜಾ ಪ್ಯಾಕೆಟ್ಗಳನ್ನು ಸೀಸ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದು ನಾವು ಕಾಳಗಿ ಪೊಲೀಸ್ ಠಾಣೆಯಲ್ಲಿ ಗುನ್ನೆ number ten bar twenty twenty five N D P S Act ಅಡಿಯಲ್ಲಿ ನಾವು ಪ್ರಕರಣ ದಾಖಲಿಸಿಕೊಂಡಿದ್ದೇವೆ. ಮತ್ತು ಆ ಯಾರು ವಶಪಡಿಸಿಕೊಂಡ ಆರೋಪಿಯನ್ನು ಮತ್ತೊಮ್ಮೆ ವಿಚಾರಣೆ ಮಾಡಿ ನಾವು ಅವರನ್ನೇ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿದ್ದೇವೆ. ಇದರಲ್ಲಿ ಮೇಯ್ನ್ ಮುಖ್ಯ ಪಾತ್ರ ವಹಿಸಿರುವಂತಹ ಶಾಬಾದ್ ಉಪವಿಭಾಗ ಡಿ ಎಸ್ ಪಿ ಆಗಿರುವಂಥ ಶನ್ ಶಂಕರಗೌಡ ಪಾಟೀಲ್ರವರಿಗೆ ಮತ್ತು ಆ, ಚಂದ್ರಶೇಖರ್ ತಿಗಡಿ, ಸದ್ಯ ಸಿ ಪಿ ಐ ಕಾಳಗಿ ಪ್ರಭಾರಿ ಇದ್ದಾರೆ, ಅವರಿಗೆ ಮತ್ತು ಪಿ ಎಸ್ ಐ ಕಾಳಗಿ ತಿಮ್ಮಯ್ಯ ಅವರಿಗೆ ಮತ್ತು ಅವರು ಟೀಮ್ ಆಗಿರುವಂತಹ ಆ, Hussain H C one nine nine, Naseer Miya H C one one six, Sangamesh C P C three zero seven, Ambareesh C P C three two four, Basappa C P C three four seven, Shivaraj C P C four five nine, Shrishail C P C three three six, Maruti C P C three zero two, Manju C P C five nine nine, Mounesh C P C two nine nine. ಈ ಟೀಮ್ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಇದು ಅತ್ಯಂತ ಉತ್ತಮವಾದ ಕೆಲಸ ಮಾಡಿದ್ದಾರೆ. ನಾವು ಈಗಾಗಲೇ ಹೇಳ್ತಾ ಇದ್ವಿ, ಜಿಲ್ಲೆಯಲ್ಲಿ ನಾವು ಆ, ಮಾದಕ ವಸ್ತು ಮತ್ತು ಗಾಂಜಾ ಆಗಲಿ ಇದ್ರ ಬಗ್ಗೆ ನಾವು ಸಾಕಷ್ಟು ಆ, ಮಾಹಿತಿ ಕಲೆಕ್ಟ್ ಮಾಡಿ ಕಠಿಣವಾದಂಥ ನಾವು ಆ್ಯಕ್ಷನ್ ತಗೊಳ್ತಾ ಇದ್ವಿ. ಒಂದು ಸೈಡ್ ಕನ್ಸಂಪ್ಷನ್ ಕೇಸಸ್ ಮಾಡ್ತಾ ಇದ್ವಿ ಮತ್ತು ಇನ್ನೊಂದು ಕಡೆ ಯಾರಾದರೂ ಮಾರಾಟ ಮಾಡ್ತಾ ಇದ್ದಾರೋ ಅವ್ರ ಬಗ್ಗೆ ನಿಗಾ ವಹಿಸಿ ಅವ್ರ ಮೇಲೆ ದಾಳಿ ಮಾಡಿ ನಾವೆಲ್ಲ ಗಾಂಜಾ ಕೇಸಸ್ ಮಾಡ್ತಾ ಇದ್ವಿ. ಈ ಕಳೆದ ವರ್ಷ ಮತ್ತು ಈ ವರ್ಷದಲ್ಲಿ ಇದು ಅತ್ಯಂತ ಅಧಿಕವಾಗ ಗಾಂಜಾವನ್ನು ಸೀಸ್ ಮಾಡಿರುವಂಥ ಸಂಘ ಇನ್ಸಿಡೆಂಟ್.
ಸರ್, ಅರೌಂಡ್ ಎಷ್ಟು ಕಾಸ್ಟ್ ಎಷ್ಟಾಗುತ್ತೆ ಸರ್ ಇದು?
ಹ್ಞೂ
Total cost?
Four lakh
Forty forty lakhs sir, forty ಲ್ಯಾಕ್ವರೆಗೆ.
around forty lakhs worth.
Sir, ಇವ್ರು ಎಲ್ಲಿಂದ ತಂದಿದ್ರು ಮತ್ತು ಎಲ್ಲಿ ಸಾಗಿಸ್ತಾ ಇದ್ರು ಏನಾದ್ರು ಮಾಹಿತಿ?
See, ನಮಗೆ ಪ್ರಾಥಮಿಕ ಮಾಹಿತಿ ಪ್ರಕಾರ ಅವರು ಒರಿಸ್ಸಾದಿಂದ ತಂದಿದ್ದಾರೆ ಅಂತ ನಮಗೆ ಪ್ರಾಥಮಿಕ ಮಾಹಿತಿ ವಿಚಾರಣೆಯಲ್ಲಿ ಕಂಡು ಬಂದಿದೆ. ಬಟ್ ಅದು ಎಷ್ಟು ಮಟ್ಟಕ್ಕೆ ಕರೆಕ್ಟು ಮತ್ತು ಯಾರು ಎಲ್ಲಿ ಅನ್ನೋದು ನಾವು ಮುಂದಿನ ತನಿಖೆಯಲ್ಲಿ ನಮ್ಗೆ ಗೊತ್ತಾಗಬೇಕಾಗುತ್ತೆ. ಮತ್ತು ಅವರು ಎಲ್ಲಿಗೆ ಮಾರ ಯಾರಿಗೆ ಕೊಡ್ಲಿಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ, ಲೋಕಲ್ ಮಾರಾಟ ಮಾಡ್ತಾರೋ ಕೆಲ ಮತ್ತು ಸೋಲ ಈ ಗಡಿಯ ಬೇರೆ ಗಡಿ ಭಾಗ ಪ್ರದೇಶದಲ್ಲಿ ಮಹಾರಾಷ್ಟ್ರ ಮತ್ತು ಇಲ್ಲಿನೂ ಮಾರಾಟ ಮಾಡ್ತಾರೋ ಅಂತ ನಮ್ಗೆ ಮಾಹಿತಿ ಇದೆ. ಸೊ ಅದು ನಾವು ಮುಂದಿನ ತನಿಖೆಯಲ್ಲಿ ಎಕ್ಸಾಕ್ಟ್ ಸೋರ್ಸು ಡೆಸ್ಟಿನೇಷನ್ ನಾವು ಕಂಡುಹಿಡಿಯಬೇಕಾಗುತ್ತೆ.
ಈ ಮುಂಚೆ ಏನಾದ್ರು ಎಫ್ I R ಇವ್ರ ಮೇಲೆ ಆಗಿತ್ತಾ ಈ
ಈಗ ನಮಗೆ ಪ್ರಾಥಮಿಕ ನಿನ್ನೆ ಪ್ರಾಥಮಿಕ ವಿಚಾರಣೆ ಸಮಯದಲ್ಲಿ ನಮಗೆ ಗೊತ್ತಾಗಿರುವುದು ಅವ್ರ ಮೇಲೆ ಸಿಂದಗಿ ಮತ್ತು ಕಲಬುರಗಿ ನಗರ, ಬೆಂಗಳೂರಲ್ಲಿ ಕೇಸಸ್ ದಾಖಲಾಗಿದೆ ಅಂತ ನಮಗೆ ಪ್ರಾಥಮಿಕ ವಿಚಾರಣೆಯಲ್ಲಿ ಗೊತ್ತಾಗಿದೆ. ಮತ್ತು ಇನ್ನೂ ಬೇರೆ ಕಡೆ ಎಲ್ಲಾದರೂ ಕೇಸಸ್ ಆಗಿದೆ ಅನ್ನೋದು ನಮ್ಮ ಮುಂದಿನ ತನಿಖೆಯಲ್ಲಿ ತಿಳ್ಕೋಬೇಕಾಗುತ್ತೆ.
ಬೆಂಗಳೂರಲ್ಲೂ ಗಾಂಜಾ
ಸರ್, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಾರ್ಜ್ ಸ್ಕೇಲ್ ಅಲ್ಲಿ ಒಂದು ಇದು ಸಿಕ್ಕಿತ್ತು. ಅದೇ ಕೇಸ್ ಆರೋಪಿ ರಿಪೀಟ್ ಆಗಿರುವಂತದ್ದು.
ಇವರ ಬೆಂಗಳೂರಲ್ಲಿ ಸಿ ಸಿ ಬಿ ಅವರು ಕೇಸ್ ಮಾಡಿರೋದು ಇದಿದೆ.
ಅವಾಗ ಹಾ, ಒಂದು ಆರೋಪಿ ನೂರ ಐವತ್ತು ಕೆಜಿ ಇದಾಗಿತ್ತು.
ಹಾಂ,
ಬಟ್ ಆಮೇಲೆ ಹೊರಗೆ ಬಂದ್ಮೇಲೆ ಅವನ ಮೇಲೆ ಅಬ್ಸರ್ವೇಷನ್ ಎಲ್ಲೋ ಇದಾಯ್ತಾ ಅಂತ.
ಅಬ್ಸರ್ವೇಷನ್ ಮಾಡ್ತಾ ಇದ್ವಿ ನಾವು ಕಂಟಿನ್ಯೂಸ್ ಆಗಿ. ಸೊ ಅಬ್ಸರ್ವೇಷನ್ ಮಾಡಿ ಇಷ್ಟೊಂದು ದಿನಗಳು ಅವ್ರನ್ನ ವಾಚ್ ಮಾಡಿದ ಮೇಲೆ ನಾವು ಇದು ಕೇಸು ಮಾಡಿ.
ಸೀಸನ್ ವೈಸ್ ಓಲ್ಡ್ ಕೇಸಸ್ ಆರೋಪಿಗಳ ಮೇಲೆ ನಿಗಾ
ಅದೇ ಸೇಮ್ ಪರ್ಸನ್ ಮತ್ತೆ ಅಲ್ಲೇ
ಹ್ಞೂ
ಇಟ್ಟಿದ್ದಕ್ಕೆ.
ನಡೆಸ್ತಾನೆ, ಅದೇ ಲಕ್ಷ್ಮಣ ನಾಯಕ್ ತಾಂಡದಲ್ಲೇ ಅರೆಸ್ಟ್ ಮಾಡಿರುವಂತದ್ದು. ಸೇಮ್ ಪರ್ಸನ್ ಅಲ್ಲೇ ನಡೆಸ್ತಾನೆ ಅಂತಂತಂದ್ರೆ ಹಿಂಗೆ.
ಸಿ ನಾವು ಅದೇ ಈಗ ಕಲಬುರಗಿ ಜಿಲ್ಲೆಯಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಕಳೆದ ಐದು ವರ್ಷಗಳಿಂದ ಎನ್ ಡಿ ಪಿ ಎಸ್ ಕೇಸಸ್ಸಲ್ಲಿ ಯಾರ್ಯಾರು ಆರೋಪಿಗಳಿದ್ದಾರೋ ಅವರದೆಲ್ಲ ಪಟ್ಟಿ ಮಾಡಿ ಅವ್ರಿಗೆ ಪ್ರೆಸೆಂಟ್ ಏನು ಮಾಡ್ತಾ ಇದ್ದಾರೆ ಅನ್ನೋದು ನಾವು ಅವ್ರ ಬಗ್ಗೆ ನಿಗಾ ಇಟ್ಟಿದ್ದೀವಿ. ಅದರಲ್ಲಿ ಒನ್ ಆಫ್ the success ಆಗಿರೋದು ಇದು ಇನ್ಸಿಡೆಂಟ್. ಅವ್ರ ಮೇಲೆ ನಾವು ಕಂಟಿನ್ಯೂಸ್ ಆಗಿ ಆಲ್ಮೋಸ್ಟ್ ಫೋರ್ ಫೈವ್ ಮಂತ್ಸಿಂದ ನಿಗಾ ಇಟ್ಟಿದ್ದೀವಿ. ಸಡನ್ ಆಗಿ ನಿನ್ನೆ ಮಾಹಿತಿ ಬಂದಿದ ಮೇಲೆ ನಾವು ರೈಡ್ ಮಾಡಲಾಗಿದೆ. ಬಟ್ ಇದೇ ರೀತಿ ಇವರೊಬ್ಬರೇ ಆರೋಪಿತರಲ್ಲ ಅಂತಲ್ಲ, ಟೂ ತೌಸಂಡ್ ನೈನ್ಟೀನಿಂದ ಯಾರ್ಯಾರು N D P S cases ಯಾರ ಮೇಲೆ ದಾಖಲಾಗಿದೆ ಅವರೆಲ್ಲರೂ ನಮ್ಮ ನಿಗಾದಲ್ಲಿ ಇದ್ದಾರೆ.
ಅಲ್ಲ
ಪ್ರೈಮರಿ ಐತಿ ಸರ್, ಎಲ್ಲಿಂದ ಬರ್ತಿತ್ತು ಅದು?
ಅದೇ ಒಡಿಸಾದಿಂದ ಅವರು ನಾವು ಹೇಳಿರೋದು ಒಡಿಸಾದಿಂದ ನಾವು ಕರ್ಕೊಂಡು ಬಂದಿದ್ದೀವಿ ಅಂತ ತಗೊಂಡು ಬಂದಿದ್ದೀವಿ ಅಂತ ಹೇಳ್ತಾರೆ. ಬಟ್ ಎಷ್ಟು ಮಟ್ಟಕ್ಕೆ ನಿಜ ಅನ್ನೋದು ನಾವು ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೋಬೇಕಾಗಿದೆ.
ಅವ್ರ ಡೆಸ್ಟಿನೇಷನ್ ಏನಿದೆ ಸರ್? ಅಂದ್ರೆ ಎಲ್ಲೂ ಇದು ಸಪ್ಲೈ ಮಾಡ್ತಿದ್ರು?
ಅವ್ರು ಹೇಳ್ತಾ ಇರೋದು ಗಡಿ ಭಾಗದಲ್ಲಿ, ಅಂದರೆ ಬೇರೆ ಬೇರೆ ಸ್ಟೇಟ್ಸ್ಗೂ ಸಪ್ಲೈ ಮಾಡ್ತೀವಿ ಅಂತ ಹೇಳಿದರು. ಬಟ್
ಯಾವ ಯಾವ ಸ್ಟೇಟ್ ಹೇಳಿದ್ರು sir?
Sir, car passing ಎಲ್ಲಿಂದ? ಕರ್ನಾಟಕದ ಅಥವಾ ಒಡಿಶಾದ ಅಥವಾ ಎಲ್ಲಿಂದ?
K thirty to
ಅದೇ ಆ ಕು- ಕುಡಿ ರೋಡಿಗೆ ಬಳಕೆ ಮಾಡ್ತಿದ್ದ ಅನ್ನುವಂಥದ್ದು ಮಾಡಿ ಈ ಈ ಕೇಸಲ್ಲೂ ಆ ಥರದ್ದು ಏನಾರ ಇದೆ ಸರ್?
ಇಲ್ಲೇನು ಸ್ಟಾಪ್ ಮಾಡ್ತೀರಾ ಸರ್? ಇಲ್ಲಿ ಮತ್ತೆ ಸ್ಟಾಪ್ ಮಾಡ್ತೀರಾ?
ಸೊ ನಿನ್ನೆ ಮಾತ್ರ ನಮಗೆ ಸಿಕ್ಕಿರೋದು. ಬಟ್ ಇನ್ನೂ ಇದರಲ್ಲಿ ಭಾಳ ಡೀಪಾಗಿ ಹೋಗಬೇಕಾಗುತ್ತೆ ಮತ್ತು ಸಾಕಷ್ಟು ವಿಷಯಗಳು ತಿಳ್ಕೊಬೇಕಾಗುತ್ತೆ. ಈಗ ಅವ್ರು ಹ್ಯಾಬಿಚುವಲ್ ಕ್ರಿಮಿನಲ್ ಆಗಿರೋದ್ರಿಂದ ಅವ್ರು ಹೇಳಿರೋದೆಲ್ಲ ನಿಜ ಅನ್ನೋದು ನಾವು ಅವರ ಸ್ಟೇಟ್ಮೆಂಟ್ ಮೇಲೆ ನಾವು ನಂಬಕ್ಕಾಗೋದಿಲ್ಲ. ಬಟ್ ನಾವು ಅದು ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅವರು ನಮ್ಮ ತನಿಖೆಯಲ್ಲಿ ಏನೇನು ವಿಷಯಗಳು ಕಂಡು ಬಂದಿದೆ ಅದೆಲ್ಲ ನಾವು ಮರುಪರಿಶೀಲಿಸಿ ವಿಚಾರಣೆ ಮಾಡಬೇಕಾಗತ್ತೆ. ಸೊ
ಅಲ್ಲ ಸರ್, ಅವ ಲಾಸ್ಟ್ ಟೈಮು ಆ ಒರಿಸ್ಸಾ ಬೇರೆ ಬೇರೆ ಕಡೆಯಿಂದ ತಂದು ಅಲ್ಲಿ ಡಂಪ್ ಮಾಡಿ ಆ ಕುರಿ ತೊಲಿಯಲ್ಲಿ ಇದು ಮಾಡಿ ಅಲ್ಲಿಂದ ಸಪ್ಲೈ ಮಾಡ್ತಾ ಇದ್ದ. ಸೊ ಈ ಈ ಇದರಲ್ಲಿ ಹೆಂಗೆ ತಂದು ಅಲ್ಲೇ ಶೇಖರಣೆ ಮಾಡ್ತಾ ಇದ್ದ, ಏನು?
ಟ್ರಾನ್ಸ್ಪೋರ್ಟ್ ಯಾವಾಗ ಆಗಿದೆ?
Transport transport at the
ವರ್ಷದಿಂದ
ಈ ಇದು ಬರೀ ಗಾಡಿ ಹಿಡ್ದಾರ, ಡೈರೆಕ್ಟ್ ಗಾಡಿ ಹಿಡ್ದಾರ ಸರ್.
time ಟ್ರಾನ್ಸ್ಪೋರ್ಟೇಷನ್ದಲ್ಲಿ ಸ್ಟಾಕ್ ಟ್ರಾನ್ಸ್ಪೋರ್ಟ್
ಭೂಮಿ ಒಳಗಡೆ ಸ್ಟಾಕ್
ಸ್ಟಾಕ್ ಯಾರ್ಡಲ್ಲಿ ಆಗಿರುವುದಿಲ್ಲ, ಇದು ಮೂವ್ಮೆಂಟಲ್ಲಿ ನಾವು ಹಿಡ್ಕೊಂಡಿರೋದು.
ಸಾಗ ಸಾಗಾಣಿಕೆ ಟ್ರಾನ್ಸ್ಪೋರ್ಟೇಷನ್.
ವೆಹಿಕಲ್ಗೆ ಸ್ಟಾಪ್ ಮಾಡಿ
ಸೊ ಅದು ಇನ್ನೂ ಇದ್ರ ಬಗ್ಗೆ ಇನ್ನೂ ಡೀಪಾಗಿ ಹೋಗಬೇಕಾಗುತ್ತೆ.
ಡಾಗ್ ಸ್ಕ್ವಾಡ್ ಡಾಗ್ ಸ್ಕ್ವಾಡ್ ಎಲ್ಲ ಕಳಿಸಿ ನಾವೆಲ್ಲ ಸರ್ಚ್ ಏರಿಯಾ ಸರ್ಚ್ ಮಾಡಿ.
ಈ ಇಲ್ಲಿಂದ ಬೆಂಗಳೂರಿಗೆ ಅದು ಯಾವ ರೀತಿ ಸಪ್ಲೈ ಮಾಡ್ತಾ ಇದ್ದ, ಸ್ವಲ್ಪ ಅದ್ರ ಬಗ್ಗೆ ಬ್ರೀಫ್ ಮಾಡಿ.
ಇಲ್ಲ, ಈಗ.